ಸಂಗೀತಕ್ಕೆ ವಾದ್ಯಗಳೇ ಸಹೋದರರು, ರಾಗಕ್ಕೆ ಸಾಹಿತ್ಯವೇ ಸಹೋದರಿಯರು. ಈ ಒಂದು ಎಲ್ಲ ಗಾಯನ ವಾದನಗಳ ಸಂಗಮ ಸಮಾಗಮ ಶಂತನು ಶುಕ್ಲಾ ಅವರ ನಾಯಕತ್ವದಲ್ಲಿ ಮಲ್ಯರವರ ಒಂದು ನಗುಮುಖದೊಂದಿಗೆ ಅವರು ಪಕಾವಾದಲ್ಲಿ ಇದ್ದಿದ್ರು. ಹಾಗೂ ನಮ್ಮ ನಾಗರಮಠದವರನ್ನ ನೀವೆಲ್ಲ ವೀಕ್ಷಿಸಿದ್ದೀರಾ, ಅದೊಂದು ತಾಳಕ್ಕೆ ತಕ್ಕಂತೆ ಅವರು ಕೂಡ ಕುಣಿತಾನೇ ಇದ್ರು. ಇನ್ನು ಶೈಲೇಶ್ ಅವರು ಕೂಡ ಅವರ ಒಂದು ಆ ಗಾಯನಕ್ಕೆ ನಾವೆಲ್ಲರೂ ಕೂಡ ತಲ್ಲೀನರಾಗಿ ಮಂತ್ರಮುಗ್ಧರಾಗಿದ್ದೇವೆ. ಇನ್ನು ವಿನಾಯಕ ಹೆಗಡೆ ಮುತ್ಮುರುಡು ಅವರು, ಅವರ ಧ್ವನಿಯನ್ನ ನೀವೆಲ್ಲರೂ ಗಮನಿಸಿದ್ರೆ ಕಣ್ಣು ಮುಚ್ಕೊಂಡು ಕೇಳಿ, ಅದು ಭೀಮಸೇನ್ ಜೋಶಿ ಅವರ ಧ್ವನಿಯ ತರನೇ ಕೇಳಿಸಿರುತ್ತೆ. ಇನ್ನು ಸಂಗೀತಕ್ಕೆ ಯಾವುದೇ ರೀತಿಯ ವಯಸ್ಸಿನ ಮಿತಿ ಇಲ್ಲ ಅಂತ ಹೇಳೋದಾದ್ರೆ ರಂಗಪ್ಪಯ್ಯ ಅವರನ್ನ ನೋಡಿ ಕಲಿಬೇಕು. ಇನ್ನು ಓಂಕಾರ್ ಅವರು ತಮ್ಮ ವಾದ್ಯದ ಮೇಲೆ ಇರುವಂತಹ ಪ್ರೀತಿ ಭಕ್ತಿ ಈ ಮೂಲಕ ನಾವು ಕಂಡುಕೊಂಡಿದ್ದೇವೆ. ಹೀಗೊಂದು ಚಿಕ್ಕ ಕವನವನ್ನ ಗೀಚಿದ್ದೇನೆ ಈ ಎಲ್ಲರ ಬಗ್ಗೆ. ಮನಸ್ಸಿಗೆ ಮುದ ತಂತು ವಿನಾಯಕ ಶೈಲೇಶರ ಗಾಯನ, ಮನಸ್ಸಿಗೆ ಮುದ ತಂತು ವಿನಾಯಕ ಶೈಲೇಶರ ಗಾಯನ, ನೋವೆಲ್ಲ ಮಾಯವಾಯಿತು ಕೇಳುತ್ತಾ ಶಂತನು ಮಲ್ಯರವರ ವಾದನ, ನೋವೆಲ್ಲ ಮಾಯವಾಯಿತು ಕೇಳುತ್ತಾ ಶಂತನು ಮಲ್ಯರವರ ವಾದನ. ರಂಗ ಓಂಕಾರರ ನಿನಾದ, ರಂಗ ಓಂಕಾರರ ನಿನಾದ, ನಾಗರಮಠರ ತಾಳದಾಲಿಂಗನ, ನಾಗರಮಠರ ತಾಳದಾಲಿಂಗನ. ಇದೇ ಅದ್ಭುತ ಸಂಗೀತ ಕಮ್ಮಟ, ಇದೇ ಅದ್ಭುತ ಸಂಗೀತ ಕಮ್ಮಟ, ಧರೆಗಿಳಿದಿಹುದು ಗಂಧರ್ವರ ಕೂಟ, ಧರೆಗಿಳಿದಿಹುದು ಗಂಧರ್ವರ ಕೂಟ. ಕಲಾಭಿಮಾನಿಗಳಿಗೆ ರಸದೂಟ, ಕಲಾಭಿಮಾನಿಗಳಿಗೆ ರಸದೂಟ, ಇದುವೇ ಶ್ರೀ ದುರ್ಗೆಯ ಲಯ ಲಾಸ್ಯದಾಟ, ಇದುವೇ ಶ್ರೀ ದುರ್ಗೆಯ ಲಯ ಲಾಸ್ಯದಾಟ. ಧನ್ಯವಾದಗಳು. ಸ್ವರ ಸಪ್ತಕ ಮ್ಯೂಸಿಕ್ ಟ್ರಸ್ಟ್ ಮುಂಬೈ ಈ ಎಲ್ಲ ಕಲಾವಿದರಿಗೆ ಈ ಒಂದು ವೇದಿಕೆಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾಗಿ ಸ್ವರ ಸಪ್ತಕ ಮ್ಯೂಸಿಕ್ ಟ್ರಸ್ಟ್ ಮುಂಬೈ ಇವರ ಪರವಾಗಿ ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಎಲ್ಲ ಕಮಿಟಿಯ ಟ್ರಸ್ಟಿಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಸದಸ್ಯರುಗಳಿಗೆ ತುಂಬು ಹೃದಯದ ಧನ್ಯವಾದಗಳು.